ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದು, ಯದುವಂಶಕ್ಕೆ ಚಾಮುಂಡಿ ದೇವಿಯೇ ತಾಯಿ. ಮೈಸೂರಿನಲ್ಲಿ ಪ್ರಮೋದಾದೇವಿ ಒಡೆಯರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಿಂದೂ ಧಾರ್ಮಿಕ ವಿಧಿವಿಧಾನದಂತೆ ಪೂಜೆ ನಡೆಯುತ್ತೆ. ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದು ಅಂತ ಹೇಳಿ ಮೈಸೂರಿನಲ್ಲಿ ಪ್ರಮೋದಾದೇವಿ ಒಡೆಯರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಿಂದೂ ಧಾರ್ಮಿಕ ವಿಧಿವಿಧಾನದಂತೆ ಪೂಜೆಗಳನ್ನ ನೆರವೇರಿಸಲಾಗತ್ತೆ. ರಾಜಕಾರಣಿಗಳು ಏನ್ ಬೇಕಾದ್ರೂ ಹೇಳ್ಕೊಳ್ಳಿ, ದೇವಸ್ಥಾನವನ್ನ ರಾಜಕೀಯಕ್ಕೆ ಬಳಸ್ಕೊಂಡಿದ್ದಕ್ಕೆ ಬೇಸರ ಆಗಿದೆ. ದಸರಾ ಉದ್ಘಾಟಕರ ಬಗ್ಗೆ ನಾನು ಏನೂ ಹೇಳಲ್ಲ. ಸರ್ಕಾರದ ದಸರಾ ನಮ್ಮ ಪರಂಪರೆಯ ಭಾಗವಲ್ಲ. ನಮ್ಮ ದಸರಾ ಖಾಸಗಿಯಾಗಿಯೇ ನಡೆಯುತ್ತೆ. ಸರ್ಕಾರ ಅವರಿಗೆ ಬೇಕಾದಂತೆ ದಸರಾ ಮಾಡುತ್ತೆ. ಸರ್ಕಾರದ ದಸರಾಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿ ಪ್ರಮೋದಾದೇವಿ ಒಡೆಯರ್ ಹೇಳಿಕೆ ಕೊಟ್ಟಿದ್ದಾರೆ.
ನಾವು ಪತ್ರದಲ್ಲಿ ಏನು ವಿಚಾರ ಹೇಳಿದ್ದೀನಿ ಅಂತಂದರೆ, ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದೆ. ಯಾಕೆ ಅಂದರೆ ದೇವ್ರ ಚಾಮುಂಡೇಶ್ವರಿ ದೇವತೆ ದೇವಿ ನಮ್ಮ ಹಿಂದೂ ಗಾಡೆಸ್ ಮತ್ತು ನಮ್ಮ ಮನೆತನದ ದೇವ್ರು, ನಮ್ಮ ಕುಲದೇವಿ. ನಾನು ಹೇಳಬೇಕು ಅಂದರೆ ನಮಗೆ she is a divine mother, ನಮಗೆ ಅವ್ರ ತಾಯಿ ಸ್ಥಾನ. ಅದನ್ನು ನಾವು ಅದು ನಮಗೆ ಸಮಾಜದಲ್ಲಿ ಎಲ್ಲ ಇದಕ್ಕೂ ರೆಸ್ಪೆಕ್ಟ್ ಇದೆ. ಆ ದೇವಸ್ಥಾನದಲ್ಲಿ ಕೂಡ ಹಿಂದಿಂದಾನೂ ಮುಂದೇನೂ ಯಾರಿಗೂ ಯಾವ ಅಡೆತಡೆ ಏನಿಲ್ಲ. ಆದರೆ ದೇವಸ್ಥಾನ ಮಾತ್ರ ಹಿಂದೂ ಧಾರ್ಮಿಕ ಸಂಸ್ಕೃತಿ, ಹಿಂದೂ ಧಾರ್ಮಿಕ ಆಚರಣೆಯ ಮುಖಾಂತರನೇ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರ ಎಲ್ಲ ನಡೆಯೋದು ಅದೇ ಇದ್ರ ಮೇಲೆ. ಅದರಿಂದ ನಾವದು ಹಿಂದೂ ದೇವಸ್ಥಾನ ಅಂತ ನಾವು ಪ್ರತಿಪಾದಿಸ್ಕೊತೀವಿ. ಅದು ಬೇರೆಯವರು ಯಾರೇನು ಹೇಳಿದ್ರು ನಾನು ಬಾಕಿ ಏನೂ ಇಲ್ಲಿ ಹೇಳೋಕ್ಕೆ ಬೇಕಾಗಿಲ್ಲ, ಯಾಕೆ ನಾನು ಪತ್ರದ ಮೂಲಕ ಎಲ್ಲನೂ ತಿಳಿಸಿದ್ದೀನಿ.
ನಮ್ಮ ದೇವಸ್ಥಾನವನ್ನ ಇನ್ನೊಬ್ಬರ ದೇವಸ್ಥಾನ ಅಂತ ಕರೆಯುವಂಥದ್ದು.
ಕರೆಯೋರು ಅವ್ರು ಕರೆಯೋರು ಬೇಕಾದಷ್ಟು ಹೇಳ್ತಾರೆ, ಬಟ್ ನೀವು ಯಾಕೆ ಅದನ್ನು ತಗೋಬೇಕು? ಅದನ್ನು ಅವ್ರು ಹೇಳಿದ್ರು ಅಂದಾಕ್ಷಣಕ್ಕೆ ಅದಾಗಲ್ಲ. ನಾವ್ಯಾಕೆ ಅದನ್ನು ತಗೋಬೇಕು? ನಮಗೆ ನಾವು I should be get up ಅದನ್ನು ನಮಗೆ ಎಫೆಕ್ಟ್ ಆಗಕ್ಕೆ ಯಾಕೆ ಬಿಡಬೇಕು? ಯಾರು ಏನೇ ಹೇಳಿದ್ರು ನಾನು ಅದನ್ನು ನೋವು ಮಾಡ್ಕೊಳ್ಳೋ ಸ್ಥಿತಿಗೆ ಹಾಕ್ಕೊಳ್ಳಲ್ಲ. ಯಾತಕ್ಕೆ ಅವ್ರು ಹೇಳೋರು ಹೇಳ್ತಾರೆ, ನಮ್ಮ ಮನಸ್ಸಲ್ಲಿ ಏನಿದೆ ಅದು ಮುಖ್ಯ ನಮಗೆ. ಬೇರೆಯವ್ರು ಹೇಳಿದ್ದನ್ನ ನಾವ್ಯಾಕೆ ಅದನ್ನು ಬೇಜಾರು ಮಾಡ್ಕೊಳಕ್, ನಾವು ಅದನ್ನು ತಗೊಳ್ಳೋದು ಯಾಕೆ? ನಮ್ಮ ಪತ್ರದಲ್ಲಿ ನೋವು ನೋಡಿರೋದು ದೇವಸ್ಥಾನನೂ ಪಾಲಿಟಿಕ್ಸಿಗೆ ಬಿಡ್ಲಿಲ್ವಲ್ಲ ಅಂತ ಆ ನೋವು, ಅದೇ ಅದನ್ನು ಪೊಲಿಟಿಸೈಸ್ ಮಾಡೋ ಉದ್ದೇಶ ಬೇಕಿರ್ಲಿಲ್ಲ ಅನ್ನೋದನ್ನ ನಂಗೆ ಬೇಜಾರಾಯಿತು.
ಅದೇ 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 ಕಾಣ್ತದೆ. ಅದು ಬೇಜಾರಾಯ್ತು.
ಆದರೆ ಅವರು ಹೇಳೋರು ಬೇಕಾದಷ್ಟು ಹೇಳಿಕೆ ಹೇಳ್ತಾರೆ, ಅದು ಅವ್ರವ್ರ ಭಾವನೆ ತೋರಿಸ್ಕೊಳ್ಳುತ್ತೆ ವಿನ ನಾವು ಅದನ್ನ ಯಾಕೆ ತಗೋಬೇಕು?
ಮೇಡಮ್, ಈಗ ದಸರಾ
ಹಂಗೆ ನೋಡೋಕೆ ಹೋದ್ರೆ ಎಲ್ಲರೂ ಹೇಳಿದ್ರು ಅಂದ್ಬಿಟ್ಟು ನಾವು ಬದುಕಕ್ಕೆ ಆಗಲ್ಲ. ಅದ್ರ ಬಗ್ಗೆ ನಂದೇನು ಒಪಿನಿಯನ್ ಇಲ್ಲ, ನಾನು ಅದಕ್ಕೇನು ಹೇಳೋಕ್ಕೆ ಇಲ್ಲ. ಅದು ಸರ್ಕಾರದ ಕಾರ್ಯಕ್ರಮ, ಅವರು ಕರೆದಿರೋರು ಕರೆಯೋರು ಇಷ್ಟ, ಕರೆಸ್ಕೊಂಡಿರೋರು ಬರ್ತೀನಿ ಬರಲ್ಲ ಅಂತ ಹೇಳೋದು ಅವ್ರ ಇಷ್ಟ. ನನಗೂ ಅದಕ್ಕೂ ನಾನು ಅದಕ್ಕೇನು ಒಪಿನಿಯನ್ ಇಲ್ಲ. ಪರಂಪರೆ ಭಾಗ ಅಲ್ಲ ಸರ್ಕಾರ ರಚನೆ, ನಮ್ಮ ಪರಂಪರೆ ಭಾಗ ಖಂಡಿತ ಇಲ್ಲ.
ಯಾವುದು ಸರ್ಕಾರದ ದಸರಾ?
ನಮ್ದು ಯಾವ ಇನ್ವಾಲ್ವ್ಮೆಂಟು ಇಲ್ಲ, ಇಂಟರ್ಫಿಯರೆನ್ಸು ಇಲ್ಲ. ಅವ್ರು ನಮ್ಮನ್ನ ಇಲ್ಲಿ ತನಕ ನಮ್ದು ಯಾವ ರೀತಿಲೂ ಆ ಇದಕ್ಕೆ ನಾವು ಇಂಟರ್ಫಿಯರೇ ಮಾಡಲ್ಲ. ನಮ್ಮದು ನಮ್ಮ ಪ್ರೈವೇಟ್ ಇದು, ನಾವು ನಮ್ಮದೇನಿದೆ ನಮ್ಮ ಹಿಂದಿನಿಂದ ನಡ್ಕೊಂಬಂದಿರೋ ಸಂಪ್ರದಾಯ ಇದ್ರ ಪ್ರಕಾರ ನಾವೇ.